ಪ್ರತ್ಯೇಕ ರಾಜ್ಯ ಅನ್ನೋದ ನಮ್ಮದೇನು ಅಪೇಕ್ಷೆ ಇಲ್ಲ. ಅದ ಉತ್ತರ ಕರ್ನಾಟಕಕ್ಕೆ ಇವ್ರು ಅನ್ಯಾಯ ಮಾಡಾಕತ್ತಾರಂದ್ರ ನಾವು ಅದನ್ನ ಕೂಗು ನಾವು ಎಬ್ಬಿಸ್ಬೇಕಾಕೈತಿ. ಆಗ ನಾವು ಅವ್ರ ಕೂಡ ಕೈ ಜೋಡಿಸ್ಬೇಕಾಕೈತಿ. ಯಾಕಂದ್ರ ಈಗ ಉತ್ತರ ಕರ್ನಾಟಕ ನಿರ್ಲಕ್ಷ್ಯ ಮಾಡಾಕತ್ತಾರ. ಬರೇ ಆ ಕಡೆ ದಕ್ಷಿಣ ಕರ್ನಾಟಕ, ಬರೇ ಆ ಕಡೆ ಗ್ರಾಂಟ್ ಕೊಡುದು, ಆ ಕಡೆ ಅಭಿವೃದ್ಧಿ. ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗ ಏನ್ ನೀರಾವರಿ ಯೋಜನೆಗಳು ಅದಾವಲ್ಲ, ಅವೆಲ್ಲ ಮಲಗಿ ಬಿಟ್ಟದಾವು. ಮತ್ತು ಸರ್ಕಾರನೂ ಮಣಿಗೈತಿ. ಅದ ಏನು ಇದ್ದು ಸತ್ತಂಗ ಅದ ಸರ್ಕಾರ. ಈಗ ಅವ್ರವ್ರ ಕುರ್ಚಿ ಸಲ ಕಚ್ಚಾಡಕತ್ತಾರು. ಅದ ಹಿಂಗಾಗಿ ಅಭಿವೃದ್ಧಿ ಅಂತೂ 2.5 ವರ್ಷ ಆತು ಇಲ್ಲ ಇಲ್ಲ. ಗ್ಯಾರಂಟಿ ಹೆಸರು ಹೇಳ್ತಾರೋ, ತಾವ ತುಂಬ್ಕೊಳತ್ತಾರ ಮಂತ್ರಿಗಳ. ಈಗ ಹೆಣ್ಮಕ್ಳಿಗೆ ಸರಿಯಾಗಿ ಅವು 2000 ಬಂದ್ ಮುಟ್ಟಾಕ್ತಾ ಇರಲ್ಲ. ಬಸ್ ಒಂದ್ ಐತ್ ನೋಡ, ಓಡಾಡ್ತೈತಿ. ಬಸ್ನು ಫ್ರೀ ಅಂದ್ರೆ ಹೆಣ್ಮಕ್ಳಿಗೆ ಕರೆ ಹೆಚ್ಚು ಮಾಡ್ಲಿಲ್ಲ. ಬಸ್ ಹೆಚ್ಚು ಮಾಡ್ಬೇಕಾಗಿತ್ತು ಅದು. ಆದ್ರೆ ಈಗ ಶಿಕ್ಷಣಕ್ಕ ಗಳಿಗೆ ದೊಡ್ಡ ಸಮಸ್ಯೆ.
ಶಾಲಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ.
ಅವು ಹೊಳ್ಳಿ ಬರ್ತಾವ ಹುಡುಗರು. ಕೆಲವೊಂದು ಅವು ಜೋರ್ಲೆ ಹೋಗ್ತಿರ್ತಾರ ಸ್ಕೂಲ್ಗೆ, ಅವು ಅಪ್ಪ ಜೋರ್ಲೆ ಕಳಿಸ್ತಿರ್ತಾರಲ್ಲ, ಹೊಲದ ಮನುಷ್ಯನ್ ಹೋಗೋವ್ರಿಗೆ ಬಸ್ ಸಿಗ್ಲಿಲ್ಲ ಅಂತ ಹೊಳ್ಳಿ ಬರ್ತಾರ ಅವ್ರು. ಅದಕ್ಕೆ ಕೊಡ್ತೀನಿ ಅದಕ್ಕೆ.
ಸರ್, ಈಗ Congress.